ನಮಸ್ತೆ, ನಾನು ಶೈಲಜಾ ಶರ್ಮಾ. ಸುವಿಚಾರ ಟಿವಿ ಕ್ಷೇತ್ರ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ನಾನಿಂದು ಭೋಗನಾಗರಕೊಪ್ಪ ಕಲಘಟಗಿ ಶ್ರೀ ಹುಡೇದ ಗ್ರಾಮ ದೇವತೆ ಶ್ರೀ ಕರೆಮ್ಮಾದೇವಿ ದೇವಸ್ಥಾನದ ಕಿರು ಮಾಹಿತಿಯನ್ನು ಕೊಡ್ತೀನಿ. ಕಲಘಟಗಿ ತಾಲೂಕಿನ ಭೋಗನಾಗರಕೊಪ್ಪ ಗ್ರಾಮದ ವಾಡೇದಲ್ಲಿರುವ ಪುರಾತನ ಗ್ರಾಮ ದೇವತೆಯಾದ ಹುಡೇದ ಶ್ರೀ ಕರೆಮ್ಮಾದೇವಿ ದೇವಸ್ಥಾನದಲ್ಲಿ ದಸರಾ ವೈಭವ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಐದು ದಿನಗಳ ಘಟಸ್ಥಾಪನೆ ಧಾರ್ಮಿಕ ಕಾರ್ಯ ನೆರವೇರುತ್ತದೆ. ಕೋಟೆ ಕಾಯುವ ಕೊತ್ತಲಮ್ಮ ದೇವಿ ಎನಿಸಿದ ಶ್ರೀ ಕರೆಮ್ಮಾದೇವಿ ಸಮರ್ಥ ರಾಮದಾಸರು ಮತ್ತು ಬಿಷ್ಟಪ್ಪಯ್ಯ ಮುನಿಗಳು ಪುನರ್ ಪ್ರತಿಷ್ಠಾಪಿಸಿದರು ಎನ್ನಲಾಗುತ್ತದೆ. ಮುಂದೆ ಮರಾಠ ಸಾಮ್ರಾಜ್ಯದ ವಾಡೆಗಳಲ್ಲಿ ದೈವಿ ಕೃಪೆಗಾಗಿ ಆಂಜನೇಯ ಮತ್ತು ಶಕ್ತಿ ದೇವತೆಗಳನ್ನು ಸ್ಥಾಪಿಸುತ್ತಿದ್ದರಂತೆ. ಅಂತೆಯೇ ನೈಋತ್ಯ ದಿಕ್ಕಿನ ಬುರ್ಜ್ ಮೇಲೆ ಕರೆಮ್ಮಾದೇವಿಯ ಮಂದಿರ ಸ್ಥಾಪಿಸಲಾಯಿತು. ನೈಋತ್ಯ ದಿಕ್ಕು ಎಂಬ ಮುಂಗಾರು ಮಳೆ ತರುವ ದಿಕ್ಕು, ಅನ್ನ ಹಾಕುವ ದಿಕ್ಕು ಎಂದೇ ಜನಪದರು ಗುರುತಿಸುತ್ತಿದ್ದರು. ಈ ಪವಿತ್ರವಾದ ದಿಕ್ಕಿನಲ್ಲಿ ದೇವರ ಪ್ರತಿಷ್ಠಾಪನೆ ಸೂಕ್ತವೆಂದು ಮತ್ತು ನೈಋತ್ಯದೆಡೆ ಎತ್ತರವಾಗಿ ಬುರ್ಜನ್ನು ಕಟ್ಟುತ್ತಿದ್ದರು. ಅಂತೆಯೇ ಕರೆಮ್ಮಾದೇವಿಯ ಚಿಕ್ಕ ಮಂದಿರವನ್ನು ಕಟ್ಟಲಾಯಿತು. ಮಂದಿರ ಕಟ್ಟುವ ಮುನ್ನ ವಾಡೇದೊಳಗಿನ ಬುರ್ಜ್ ಕೆಳಗಿನ ದಿಬ್ಬದಲ್ಲಿ ಪಾತಾಳ ಬಾವಿ ಕಟ್ಟಲಾಯಿತು. ಸುಮಾರು ಇನ್ನೂರೈವತ್ತು ವರ್ಷಗಳ ಕಾಲ ಇಡೀ ಗ್ರಾಮಕ್ಕೆ ಕುಡಿಯುವ ನೀರನ್ನು ಇದೇ ಬಾವಿ ಪೂರೈಸಿದ್ದು ಹೆಮ್ಮೆಯ ವಿಷಯ. ಸುತ್ತಲೂ ಅನೇಕ ಕೊಳವೆ ಬಾವಿ ಕೊರೆಸಿದ್ದರಿಂದ ಅಂತರ್ಜಲದ ಮಟ್ಟ ಕುಸಿಯಿತು. ಅಕಾಲಿಕ ಮಳೆಯಿಂದ ಬುರ್ಜ್ ಕುಸಿದಿದ್ದರಿಂದ ಪುರಾತನ ದೇವಸ್ಥಾನವನ್ನು ಎರಡು ಸಾವಿರ ಹದಿಮೂರರಲ್ಲಿ ವಜ್ರದಂಡಿ ಕರಿಕಲ್ಲಿನಿಂದ ಜೀರ್ಣೋದ್ಧಾರ ಮಾಡಲಾಯಿತು. ದೇವಸ್ಥಾನದ ಆವರಣದಲ್ಲಿ ಬೇವಿನ ಮರ, ಅರಳಿ ಮರ ಕೂಡಿ ಬೆಳೆಸಿ ಅಶ್ವತ್ಥನಾರಾಯಣ ಕಟ್ಟೆ ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ, ವಿಜಯನಗರ ಸಾಮ್ರಾಜ್ಯದ ಪತನಾನಂತರ ಅಲ್ಲಿದ್ದ ಅರ್ಚಕರು ತಾವು ಪೂಜಿಸುತ್ತಿದ್ದಂತಹ ನಾಗರ ಕಲ್ಲನ್ನು ವಲಸೆ ಬಂದಾಗ ತಮ್ಮ ಜೊತೆಗೆ ತಂದು ಇಲ್ಲಿ ಪ್ರತಿಷ್ಠಾಪಿಸಿ ಕಟ್ಟೆಯನ್ನು ಕಟ್ಟಿದ್ದಾರೆ. ತುಳಸಿ ಕಟ್ಟೆಯೂ ಸಹ ಇದೆ. ವಿವಿಧ ಹೂವಿನ ಗಿಡಗಳು, ತುಳಸಿ ಗಿಡಗಳನ್ನು ಬೆಳೆಸಲಾಗಿದೆ. ದೇವಸ್ಥಾನದ ಆವರಣದಲ್ಲಿ ನವಗ್ರಹ ವೃಕ್ಷಗಳು, ಬನ್ನಿ ಮರ, ಗರಿಕೆ, ಕರ್ಣ, ಕುಂಡಲ ಗಿಡ, ಬಿಲ್ವಪತ್ರೆ, ಉತ್ತರಾಣಿ ಗಿಡಗಳು ಸಹ ಇವೆ. ಮದುವೆಯಾಗುವ ವಧುವರರು ಇಲ್ಲಿ ಹಿಂದಿನ ದಿನ ಮೆರವಣಿಗೆ ಮೂಲಕ ಬಂದು ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ. ಧನ್ಯವಾದಗಳು.